ಸೊ ವೀಕ್ಷಕರೇ, welcome back to another video. ಈ ಸತಿ ಬಿಗ್ ಬಾಸ್ ಸೀಸನ್ಗೆ ಯಾರೆಲ್ಲ ಇರ್ತಾರೆ ಮತ್ತು ಅವ್ರ ಲಿಸ್ಟ್ ಏನು ಅನ್ನೋದ್ರ ಬಗ್ಗೆ ನೋಡೋಣ. ಮತ್ತು ಈ ಸತಿ ಹೊಸ ಸುದ್ದಿ ಏನಪ್ಪ ಹರಿದಾಡ್ತಿದೆ ಅಂತಂದರೆ, ಪ್ರತಿ ಸತಿ ಇಲ್ಲಿ ಮೂರಿಂದ ನಾಲ್ಕು ತಿಂಗಳು ಬಿಗ್ ಬಾಸ್ ನಡೀತಿತ್ತು. ಆದರೆ ಈಗ ಹೊಸ ಪ್ರಯೋಗ ಒಂದು ಮಾಡಲಾಗ್ತಿದೆ ಅಂತೆ. ಅಂದರೆ ಅಂತೆ ಕಂತೆಗಳಿದೆ, ಹಂಡ್ರೆಡ್ ಪರ್ಸೆಂಟಾಗಿ ಇಲ್ಲಿ ಇಷ್ಟು ದಿವಸ ಮಾಡ್ತಾರೆ ಅಂತಂದ್ಬಿಟ್ಟು ಹೇಳ ಐದರಿಂದ ಆರು ತಿಂಗಳು ಇಲ್ಲಿ ಬಿಗ್ ಬಾಸ್ನ ನಡೆಸಬೇಕು ಅಂತ ಅಂದ್ಕೊಂಡಿದ್ದಾರಂತೆ. ಬನ್ನಿ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಇಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತದೆ ಅಂತ ಅಂದಿದ ತಕ್ಷಣ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲಿ ಚರ್ಚೆ ಆಗೋದೇನಪ್ಪ ಅಂತಂದರೆ, ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವ ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ, ಯಾರೆಲ್ಲ ಬರ್ತಾ ಇದ್ದಾರೆ, ಯಾರೆಲ್ಲ ಇಲ್ಲಿ ಚಾನ್ಸ್ ಸಿಕ್ಕಿದೆ ಅವ್ರಿಗೆ ಅಂತಂದ್ಬಿಟ್ಟು ಇಲ್ಲಿ ಸಿಕ್ಕಾಪಟ್ಟೆ ಮಾತಾಡ್ತಾರೆ. ಅವ್ರಿಗೆ ಚಾನ್ಸ್ ಸಿಕ್ಕಿದೆ, ಇವ್ರಿಗೆ ಚಾನ್ಸ್ ಸಿಕ್ಕಿದೆ, ಇವ್ರು ಬರ್ತಾ ಇರ್ಬೋದು ಅಂತಂದ್ಬಿಟ್ಟು. ಆದರೆ ಈಗ ಸದ್ಯ ಯಾರ್ಯಾರು ಬರ್ತಾ ಇದ್ದಾರೆ ಅನ್ನೋ ಲಿಸ್ಟು ಔಟ್ ಆಗಿದೆ ಹೊರಗಡೆ ಅಂತಂದ್ಬಿಟ್ಟು ಹೇಳಲಾಗ್ತದೆ. ಬನ್ನಿ, ಯಾರೆಲ್ಲ ಬರ್ತಾ ಇದ್ದಾರೆ ಈ ಸತಿ ಬಿಗ್ ಬಾಸ್ಗೆ ಅಂತ ಹೇಳ್ಬಿಟ್ಟು ನೋಡೋಣ. ಸದ್ಯ ಈಗ Bigg Boss Hindi season nineteen ಶುರುವಾಗ್ತಿದೆ. ಇನ್ನಿಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಿರೋದೇನಪ್ಪ ಅಂತಂದರೆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆರಂಭ ಆಗುತ್ತೆ, ಅದೇನಪ್ಪ ಹೊಸದು ಅಂತ ಅನ್ಕೊಳ್ಬೋದು. ಆದರೆ ಇಲ್ಲಿ ವಿಭಿನ್ನವಾದ ಪ್ರಯತ್ನಕ್ಕೆ ಕೈ ಹಾಕಲಾಗಿದೆ ಅಂತ ಹೇಳ್ತಿದ್ದಾರೆ. ಆಲ್ಮೋಸ್ಟ್ ಇಲ್ಲಿ ಫಸ್ಟು ಮೂರು ತಿಂಗಳಿತ್ತು, ಆನಂತರ ನಾಲ್ಕು ತಿಂಗಳಾಯಿತು, ಈಗ ಐದರಿಂದ ಆರು ತಿಂಗಳು ಬಿಗ್ ಬಾಸ್ನ ನಡೆಸಬೇಕು ಅನ್ನೋ ಮಾತುಕತೆ ಶುರುವಾಗಿದೆ. ಇನ್ನು ಬಿಗ್ ಬಾಸ್ ಕಾರ್ಯಕ್ರಮ ಈ ಸತಿ ಇತಿಹಾಸದಲ್ಲೇ ದೊಡ್ಡ ಒಂದು ಮೈಲುಗಲ್ಲು ಮಾಡಬಹುದು ಅಂತ ಅಂದ್ಬಿಟ್ಟು ಹೇಳಲಾಗ್ತದೆ. ಎಂಡೋಮಾನ್ ಶೈನ್ ಇಂಡಿಯಾ ನಿರ್ಮಿಸಿರುವ ಈ ಹೊಸ ಸೀಸನ್ ಅನ್ನು ಇಲ್ಲಿ Salman Khan ಅವರೇ ನಿರೂಪಣೆ ಮಾಡ್ತಿದ್ದಾರೆ. ಜೂನ್ ಎಂಡ್ಗೆ ಇಲ್ಲಿ Bigg Boss season nineteen ಕೂಡ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳಲಾಗ್ತದೆ. ಮತ್ತೆ ಪ್ರೋಮೋ ಕೂಡ ಆಲ್ರೆಡಿ ಇಲ್ಲಿ ರೆಡಿ ಆಗಿದೆ ಅಂತ ಹೇಳ್ತಿದ್ದಾರೆ. ಇನ್ನು ಪ್ರೋಮೋ ಒಂದೇ ಬಿಡೋದು ಬಾಕಿ ಅಂತ ಕೂಡ ಇಲ್ಲಿ ಹೇಳಲಾಗ್ತದೆ. ಇನ್ನು ಯಾರ್ಯಾರು ಬರ್ತಾ ಇದ್ದಾರೆ ಅಂತ ಅಂದ್ರೆ, ಸದ್ಯ ಇದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋದಷ್ಟೇ, ಬಟ್ ಇದೊಂದು ಪಕ್ಕಾ ಇನ್ಫಾರ್ಮೇಶನ್ ಅಲ್ಲ. ಅವ್ರು ಬರ್ಬೋದು, ಇವ್ರು ಬರ್ಬೋದು ಅಂತ ಮಾತುಕತೆ ನಡೆಯುತ್ತಲ್ಲ, ಆ ಒಂದು ವಿಚಾರದಲ್ಲಿ ಇಲ್ಲಿ ಯಾರ್ಯಾರು ಬರ್ತಾ ಇದ್ದಾರೆ ಅಂತಂದ್ರೆ, ಗೌರವ್ ತನೇಜಾ ಮತ್ತೆ ರಾಜ್ ಕುಂದ್ರಾ, ಫೈಜಲ್ ಶೇಖು, ಕೃಷ್ಣ ಶಾರ್ಫು, ಧೀರಜ್ ಧೂಪರ್, ಮಮತಾ ಕುಲಕರ್ಣಿ, ವಿಕ್ಕಿ ಮೇಕ್ ಓವರ್ ಇವ್ರುಗಳ ಹೆಸರುಗಳು ಇದೀಗ ವೈರಲ್ ಆಗಿದೆ. ಸದ್ಯ Bigg Boss season nineteen July ಎಂಡಲ್ಲಿ start ಆಗೋದು. ಮತ್ತು ಜುಲೈಯಲ್ಲಿ ಸ್ಟಾರ್ಟ್ ಆದರೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಜನವರಿ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಈ ಒಂದು ಪ್ರೋಗ್ರಾಮ್ ನಡಿಬಹುದು ಅಂತಂದ್ಬಿಟ್ಟು ಹೇಳ್ತಿದ್ದಾರೆ. ಅದೇ ಇವಾಗ ನಾನು ಹೇಳ್ದಲ್ಲ, ಸುಮಾರು ಫಸ್ಟ್ ಮಾಡಿದ್ದು ಮೂರು ತಿಂಗಳು, ಆ ನಂತರ ನಾಲ್ಕು ತಿಂಗಳು, ಈಗ ಐದರಿಂದ ಆರು ತಿಂಗಳು ಇದೊಂದು ಇಲ್ಲಿ ಪ್ರಯೋಗ ಮಾಡೇ ಮಾಡ್ತಾರೆ. ಈ ಒಂದು ಪ್ರಯೋಗ ಏನಾರ ಸಕ್ಸಸ್ಫುಲ್ ಆಯಿತು ಅಂತ ಅಂದರೆ ಕನ್ನಡದಲ್ಲೂ ಕೂಡ ಈಗ ಐದರಿಂದ ಆರು ತಿಂಗಳು ನಡೆಸೋ ಚಾನ್ಸಸ್ ಇದ್ದೇ ಇರುತ್ತೆ. ಕಳೆದ ಬಾರಿ ನೀವು ನೋಡಿರ್ಬೋದು, ನಾಲ್ಕು ತಿಂಗಳು ಇಲ್ಲಿ ನಡೆಸಿದ್ರು. ಎರಡು ಸೀಸನ್ ಏನಿತ್ತು, ಎರಡೂ ಸೀಸನ್ ಕೂಡ ಇಲ್ಲಿ ನಾಲ್ಕು ತಿಂಗಳು ನಡೀತು. ಇನ್ನೇನ ಹಿಂದಿಯಲ್ಲಿ ಬೈ ಚಾನ್ಸ್ ಆಗಿ ಐದರಿಂದ ಆರು ತಿಂಗಳು ಮಾಡಿ ಒಂದು ಯಶಸ್ಸು ತಂದ್ಕೊಡ್ತು ಅಂತಂದರೆ ಕನ್ನಡದಲ್ಲೂ ಕೂಡ ಐದರಿಂದ ಆರು ತಿಂಗಳು ನಡೆಯೋ ಚಾನ್ಸಸ್ ಇದೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ? ಇಷ್ಟು ದಿವಸ ಬಿಗ್ ಬಾಸ್ ಇವಾಗ ಮೂರಿಂದ ನಾಲ್ಕು ತಿಂಗಳು ನಡೆಸ್ತಿದ್ರು, ಸದ್ಯ ಈಗ ಐದರಿಂದ ಆರು ತಿಂಗಳು ನಡೆಸಬೇಕು ಅನ್ನೋ ಕ್ಯಾಲ್ಕುಲೇಷನ್ ಇದೆಯಂತೆ. ಬಟ್ ಇಲ್ಲಿ ವೀಕ್ಷಕರಿಗೆ ಫಸ್ಟೇ ಗೊತ್ತಾಗಲ್ಲ, ಆ ನಂತರ ಇಲ್ಲಿ ಗೊತ್ತಾಗೋದು. ಏನಕ್ಕೆ ಪ ಫಸ್ಟಿಗೇನೆ ಇಲ್ಲಿ ತೊಂಬತ್ತೊಂಬತ್ತು ದಿವಸ ಅಂತ ಹೇಳಿದ್ರು, ಆಮೇಲೆ ನೂರಿಪ್ಪತ್ತು ದಿವಸ ಆಯಿತು, ಇವಾಗ ನೂರ ಅರವತ್ತು, ಟೋಟಲಾಗಿ ಆರು ತಿಂಗಳು ಮಾಡಬೇಕು ಅಂತ ಇದ್ದಾರೆ. ಒಂದು ವೇಳೆ ಇದು ಹಿಂದಿಯಲ್ಲಿ ಸಕ್ಸಸ್ಫುಲ್ ಆಯಿತು ಅಂತಂದರೆ ಕನ್ಫರ್ಮ್ ಆಗಿ ಇಲ್ಲಿ ಈ ಸತಿ Kannada Bigg Boss season twelve ಏನಿದೆ ಅದರಲ್ಲೂ ಕೂಡ ಸುಮಾರು ಐದರಿಂದ ಆರು ತಿಂಗಳು ನಡೆಸಬಹುದು ಅಂತಂದ್ಬಿಟ್ಟು ಮಾತುಕತೆ ಶುರು ಆಗಿದೆ. ಇದು ಈ ಒಂದು ವಿಚಾರ ಏನನ್ಸುತ್ತೆ ನಿಮಗೆ? ಆಲ್ಮೋಸ್ಟ್ ಬಿಗ್ ಬಾಸ್ ಸ್ಟಾರ್ಟ್ ಆಗಿದ ತಕ್ಷಣ ಕೆಲವೊಬ್ರು ಏನಪ್ಪ ಹೇಳ್ತಾರೆ ಅಂತಂದರೆ, ಬಿಗ್ ಬಾಸ್ನಲ್ಲಿ ನೋಡೋಕೆ ಕೂತ್ಕೊಂಡ್ಬಿಟ್ರೆ ಆ ಒಂದು ಚಾನಲ್ನೇ ನೋಡ್ತಾ ಇರ್ತಾರೆ, ಬಟ್ ಅದರಲ್ಲಿ ನಮಗೆ ನೋಡೋಕ್ಕೆ ಬೇರೆ ಚಾನಲ್ಗಳನ್ನ ಒಂದು ಅವಕಾಶ ಸಿಗಲ್ಲ ಅಂತಂದ್ಬಿಟ್ಟು ಮಾತಾಡ್ಕೊತಾರೆ. ಅಂದರೆ ಬಿಗ್ ಬಾಸ್ ಪ್ರೋಗ್ರಾಮ್ನ ಬೈಕೊಂತಾನೂ ಇರ್ತಾರೆ ಮತ್ತು ಇಲ್ಲಿ ಅದನ್ನೇ ನೋಡ್ತಾನೂ ಇರ್ತಾರೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ.